ಅಮೆರಿಕಾದಲ್ಲಿರುವ ಬಿಎಪಿಎಸ್ ಸ್ವಾಮಿನಾರಾಯಣ ದೇವಸ್ಥಾನಗಳನ್ನು ನಿರಂತರವಾಗಿ ಗುರಿಯಾಗಿಸಿಕೊಂಡಿದ್ದು, ಹಿಂದೂ ವಿರೋಧಿ ಹೇಳಿಕೆಯನ್ನ ಬರೆಯಲಾಗ್ತಾ ಇದೆ. ನ್ಯೂಯಾರ್ಕ್ ಘಟನೆ ಬೆನ್ನಲ್ಲೇ ಕ್ಯಾಲಿಫೋರ್ನಿಯಾದ ಸ್ಯಾಕ್ರಾಮೆಂಟೋದಲ್ಲಿರುವ ಶ್ರೀ ಸ್ವಾಮಿನಾರಾಯಣ ದೇವಾಲಯವನ್ನ ಗುರಿಯಾಗಿಸಿಕೊಳ್ಳಲಾಗಿದೆ. ದೇವಸ್ಥಾನದ ಹೊರಭಾಗದಲ್ಲಿರುವ ಬೋರ್ಡ್ ಮೇಲೆ ಹಿಂದೂ ವಿರೋಧಿ ಹೇಳಿಕೆಗಳನ್ನು ಬರೆಯಲಾಗಿದೆ. ಬಿಎಪಿಎಸ್ ಶ್ರೀ ಸ್ವಾಮಿನಾರಾಯಣ ದೇವಸ್ಥಾನವು ರಾಂಚೋ ಕಾರ್ಡೋವಾ ಪ್ರದೇಶದಲ್ಲಿ ಆರ್ಮ್ಸ್ಟ್ರಾಂಗ್ ಅವೆನ್ಯೂದಲ್ಲಿದೆ. ಇದು ಸ್ಯಾಕ್ರಾಮೆಂಟೋ ಮಾತರ್ ವಿಮಾನ ನಿಲ್ದಾಣದ ಉತ್ತರ ಭಾಗದಲ್ಲಿದೆ. ದೇವಸ್ಥಾನದ ಹೊರಗಿರುವ ಬೋರ್ಡ್ ಮೇಲೆ "ಗೋ ಬ್ಯಾಕ್ ಹಿಂದೂ" ಅಂತ ಬರೆಯಲಾಗಿದ್ದು, ಸ್ಯಾಕ್ರಾಮೆಂಟೋ ಕೌಂಟಿಯ ಪೊಲೀಸ್ ಅಧಿಕಾರಿಗಳು ದ್ವೇಷ ಅಪರಾಧವನ್ನ ತನಿಖೆ ಮಾಡ್ತಿದ್ದಾರೆ. ಪಾರ್ಕಿಂಗ್ ಲಾಟ್ ಮುಂಭಾಗದ ಸೈನ್ ಬೋರ್ಡ್ನಲ್ಲಿ ಭಾರತ ಸರ್ಕಾರ ಅಂತ ನಮೂದಿಸಿ ಈ ಹೇಳಿಕೆಯನ್ನ ಬರೆಯಲಾಗಿದೆ. ದಾಳಿಕೋರರು ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ನೀರಿನ ಮಾರ್ಗವನ್ನ ಕಡಿತಗೊಳಿಸಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು, ಇದನ್ನ ಅಧಿಕಾರಿಗಳು ತಿಳಿಸಿರುವಂತದ್ದು. ಪ್ರಧಾನಿ ಮೋದಿ ಇತ್ತೀಚೆಗೆ ಅಮೆರಿಕಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ದಾಳಿಗಳು ನಡೆದಿವೆ. ಇದಕ್ಕೂ ಮೊದಲು ಸೆಪ್ಟೆಂಬರ್ 17ರಂದು ನ್ಯೂಯಾರ್ಕ್ನ ಬಿಎಪಿಎಸ್ ಶ್ರೀ ಸ್ವಾಮಿನಾರಾಯಣ ದೇವಸ್ಥಾನದಲ್ಲಿ ವಿಧ್ವಂಸಕ ಘಟನೆ ನಡೆದಿತ್ತು. ನ್ಯೂಯಾರ್ಕ್ನಲ್ಲಿರುವ ಭಾರತದ ಕಾನ್ಸುಲೇಟ್ ಜನರಲ್ ಕೂಡ ಶ್ರೀ ಸ್ವಾಮಿನಾರಾಯಣ ದೇವಸ್ಥಾನದ ವಿಧ್ವಂಸಕತೆಯನ್ನ ಖಂಡಿಸಿದ್ರು ಮತ್ತು ಅದನ್ನ ಸ್ವೀಕಾರ ಅರ್ಹ ಅಲ್ಲ ಅಂತ ಹೇಳಿದ್ರು. ಇನ್ನು ದೇಶದಲ್ಲಿ ಪದೇ ಪದೇ ದ್ವೇಷ ಮತ್ತು ಹಿಂಸಾಚಾರದ ಘಟನೆಗಳ ಬಗ್ಗೆ ಕಾಂಗ್ರೆಸ್ ನಾಯಕರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಅಮೆರಿಕನ್ ಶಾಸಕ ಥಾನೇದಾರ್ ಅವರು ಈ ಹೇಯ ಕೃತ್ಯವನ್ನ ಬಲವಾಗಿ ಖಂಡಿಸಿದ್ರು ಮತ್ತು ಇಂತಹ ವಿಧ್ವಂಸಕ, ಧರ್ಮಾಂಧತೆ ಮತ್ತು ದ್ವೇಷದ ಕೃತ್ಯಗಳನ್ನ ಕೂಲಂಕುಷವಾಗಿ ತನಿಖೆ ಮಾಡಬೇಕು ಅಂತ ಒತ್ತಿ ಹೇಳಿದರು.